ನಮಸ್ಕಾರ, welcome back to the channel Right Now karunadu. ಸ್ನೇಹಿತರೆ, ವಿಡಿಯೋ ಮುಖಾಂತರ ನಿಮಗೆ ಕೇಳ್ಕೊಳೋದಿಷ್ಟೇ, ದಯವಿಟ್ಟು ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಏನಕ್ಕೆ ಅಂತಂತಂದ್ರೆ, ಈ ರಸ್ತೆಯಲ್ಲಿ ಸಾಕಷ್ಟು ಜನ ರೈತರು ಓಡಾಡ್ತಾರೆ, ಹಾಗೆ ಸಾಕಷ್ಟು ಜನ ವಿದ್ಯಾರ್ಥಿಗಳು ಸಹ ಓಡಾಡ್ತಾರೆ, ಹಾಗೆ ಸಾಕಷ್ಟು ಜನ ಪ್ರಯಾಣಿಕರು, ಪ್ರವಾಸಿಗರು ಈ ರಸ್ತೆಯಲ್ಲಿ ಓಡಾಡ್ತಾರೆ. ಆದರೆ ಈ ರಸ್ತೆಗೆ ಬಂದಿರುವ ಗತಿಯನ್ನ ಕಂಡರೆ ನಿಜಕ್ಕೂ ತುಂಬಾ ಬೇಸರ ಆಗುತ್ತೆ. ಆ ರಸ್ತೆ ಯಾವುದಪ್ಪ ಅಂತಂದ್ರೆ, ಚಿಕ್ಕಬಳ್ಳಾಪುರದಿಂದ ಬೆಂಗಳೂರಿನ ಕಡೆ ಹೋಗುವಂತ ಅಗಲಗುರ್ಕಿ ಗೇಟ್ ಬಳಿ ಇರುವಂತ ರೈಲ್ವೆ ಗೇಟ್ ಹತ್ರ. ನೋಡಿ, ಈ ಗುಂಡಿಯಲ್ಲಿ ಬಿದ್ದರೆ ನಿಜವಾಗ್ಲೂ ಅವರ ಕೈ ಕಾಲು ಮುರಿಯುವುದಂತೂ ಖಚಿತ. ಅಷ್ಟೊಂದು ದೊಡ್ಡದಾಗಿ ಇರುವಂತ ಈ ಗುಂಡಿಗಳು. ಆದರೂ ನಮ್ಮ ಸರ್ಕಾರ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅಲ್ಲಿನ ಅಧಿಕಾರಿಗಳೇ ಇದರ ಇದರ ಬಗ್ಗೆ ಅರಿವೇ ಇಲ್ಲ. ಸುಮಾರು ಇವತ್ತು ಎರಡು ಕಿಲೋಮೀಟರ್ ಅಷ್ಟು ದೂರ ಟ್ರಾಫಿಕ್ ಆಗಿದೆ. ಆದರೂ ಯಾರು ಕೂಡ ಅಲ್ಲಿಗೆ ದೌಡಾಯಿಸಿಲ್ಲ. ದಯವಿಟ್ಟು ಈ ವಿಡಿಯೋವನ್ನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ಕೊಂತ ಈ ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಬನ್ನಿ. ಅಲ್ಲಿನ ಟ್ರಾಫಿಕ್ ಆದಂತ ಕೆಲವೊಂದು ದೃಶ್ಯಗಳನ್ನ ತೋರಿಸ್ಕೊಡ್ತೀನಿ ಬನ್ನಿ. ಈ ವಿಡಿಯೋ ಚಿಕ್ಕಬಳ್ಳಾಪುರದ ಜನತೆ ನೋಡಲೇಬೇಕಾದಂಥ ವಿಡಿಯೋ. ನೋಡಿ, ಇದು ಚಿಕ್ಕಬಳ್ಳಾಪುರದಿಂದ ಬೆಂಗಳೂರು ಮಾರ್ಗದಲ್ಲಿರುವಂಥ ಅಗಲಗುರ್ಕಿ ಗೇಟ್ ಬಳಿ ಇರುವಂಥ ಒಂದು ರೈಲ್ವೆ ಗೇಟ್. ಈ ರೈಲ್ವೆ ಗೇಟ್ ಹತ್ತಿರ ಸಾಕಷ್ಟು ಗುಂಡಿಗಳು ಬಿದ್ದಿದ್ದಾವೆ. ಇದು ಒಂದು ಕಳಪೆ ಕಾಮಗಾರಿ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಸುಮಾರು ಒಂದು ವರ್ಷದ ಹಿಂದೆ ಅಷ್ಟೇ ಇಲ್ಲಿಗೆ ಡಾಂಬರನ್ನು ಅಂಟಿಸಿದ್ದರು. ಆಗ ಸಾಕಷ್ಟು ಅನಾಹುತಗಳು ಆದ ಕಾರಣದಿಂದ ಆಗ ಕಳಪೆ ಕಾಮಗಾರಿಯನ್ನು ಮಾಡಿ ಈಗ ಸಾಕಷ್ಟು ಜನರಿಗೆ ಸಂಕಷ್ಟವನ್ನು ತಂದಿಡ್ತಾ ಇದ್ದಾರೆ. ದಯವಿಟ್ಟು ಈ ವಿಡಿಯೋವನ್ನು ಅಲ್ಲಿನ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರಿಗೆ ತಲುಪುವವರೆಗೂ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಈ ಒಂದು ವಾಹನ ಒಂದು ಗುಂಡಿಯನ್ನು ದಾಟಲು ಎಷ್ಟೊಂದು ಹರಸಾಹಸ ಪಡ್ತಾ ಇದೆ ಅಂತ. ಆದರೂ ಇತ್ತೀಚಿನ ದಿನಗಳಲ್ಲಿ ಈ ಮಳೆಗಾಲ ಶುರುವಾದಾಗಲಿಂದ ಅಲ್ಲಿನ ಜನರು ಸಾಕಷ್ಟು ಹರಸಾಹಸವನ್ನು ಪಡ್ತಾ ಇದ್ದಾರೆ. ಅಲ್ಲಿನ ಮಳೆಯಲ್ಲಿ ನೆಂದುಕೊಂಡು ಓಡಾಡುವ ಮಧ್ಯದಲ್ಲಿ ಸಾಕಷ್ಟು ಅನಾಹುತಗಳು ಆಗುತ್ತಿದ್ದಾವೆ ಅಂತಂದರೆ ತಪ್ಪಾಗಲಾರದು. ನೋಡಿ ಸ್ನೇಹಿತರೆ, ಒಂದು ವಾಹನ ಒಂದು ಗುಂಡಿಯನ್ನು ಪಾಸ್ ಮಾಡಲು ಎಷ್ಟೊಂದು ಸಮಯನ ತೆಗೆದುಕೊಳ್ತಾ ಇದೆ ಅಂತ. ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ಇದರ ಬಗ್ಗೆ ಯಾರು ಕೂಡ ಧ್ವನಿಯನ್ನ ಏರುತ್ತಿಲ್ಲ. ದಯವಿಟ್ಟು ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಅಲ್ಲಿನ ಅಧಿಕಾರಿಗಳಿಗೆ ತಲುಪುವವರೆಗೂ ಶೇರ್ ಮಾಡದೇ ಇರಬೇಡಿ. ಆದಷ್ಟು ಬೇಗ ಇದರ ಬಗ್ಗೆ ಕ್ರಮವನ್ನು ಕೈ ತೆಗೆದುಕೊಳ್ಳಲಿ, ಹಾಗೆ ಮುಂದೆ ಆಗುವಂಥ ಅನಾಹುತಗಳನ್ನು ತಪ್ಪಿಸಲಿ ಎಂದು ಈ ವಿಡಿಯೋ ಮುಖಾಂತರ ಅವರಿಗೆ ಮನವಿಯನ್ನು ಮಾಡೋಣ. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.